ಹರಿ ಓಂ, ಜೈ ಗುರುದೇವ್, ನಮಸ್ಕಾರ. ಎಲ್ಲ ಪೇರೆಂಟ್ಸ್ಗೂ ನಿಮ್ಮ ಮಕ್ಕಳನ್ನ ಕಳಿಸ್ಕೊಟ್ಟಿದ್ದು ತುಂಬ ಖುಷಿಯಾಗಿದೆ. ಈಗ ನಿಮ್ಮ ಮಕ್ಕಳು ಇಲ್ಲಿ ಸುಮಾರು ಇಷ್ಟು ಒಂದು 5 ಡೇಸ್ ಆಯಿತು, ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿದ್ದಾರೆ. ಎಲ್ಲ ಮಕ್ಕಳು ತುಂಬ ಖುಷಿ ಆಯಿತು. ಎಲ್ಲ ಇನ್ವಾಲ್ವ್ ಆಗಿ ಎಲ್ಲ ಥರದ ಕೆಲಸಗಳು ಮಾಡಿ ಅವರೊಂದು ಒಳ್ಳೆಯ ಒಂದು ಹಾದಿ ಬಂದಿದೆ ಅಂತ ಅನಿಸಿದೆ. ಈಗ ಅವರಿಗೆ ರಿಯಲ್ವಾಗಿ ಇಲ್ಲೇನು ನಾವು ಮುಚ್ಚಿ ಮರಿ ಅಂತ ಏನಿಲ್ಲ, ಅವ್ರ ಅನಿಸಿಕೆ ತುಂಬ ಖುಷಿ ಆಯ್ತು ಅಂದ್ರೆ ಖುಷಿ ಆಯ್ತು ಅಂತ ಹೇಳಿ, ಇಲ್ಲ ಇಲ್ಲ ಅಂತ ಹೇಳಿ, ನೋ ಪ್ರಾಬ್ಲಮ್. ಹಾಗಾಗಿ ಎಲ್ಲ ಮಕ್ಕಳನ್ನು ಒಂದ್ಸರಿ ಕೇಳ್ಕೊಂತ ಬರೋಣ, ಅವ್ರ ಅನುಭವ ಏನು ಹೇಳ್ತಾರೆ ನೋಡೋಣ.
ಖುಷಿಯಾಗಿದೆ. ಇಲ್ಲಿ ಬಂದು ಇಷ್ಟು 5 ದಿನದಲ್ಲೇ, ಎಷ್ಟು ತಿಂಗ್ಳುಗಟ್ಟಲೆ ಕಲಿಸೋದು, ಇಲ್ಲ 5 ದಿವಸದಲ್ಲಿ ಕಲ್ತಿದ್ದೀವಿ. ಒಂದು ಒಳ್ಳೆ ಹ್ಯಾಪಿ ಫೀಲಿಂಗ್ ಇದೆ.
ಖುಷಿ ಆಯಿತು. ತುಂಬ ಒಳ್ಳೆ ಸರೌಂಡಿಂಗ್ ಇದೆ, ನೇಚರ್ ಚೆನ್ನಾಗಿದೆ ಮತ್ತು ಎಲ್ಲ ಕಲ್ತಿದ್ದೀವಿ, ಟೀಚಿಂಗ್ ಚೆನ್ನಾಗಿದೆ.
ಟೀಚಿಂಗ್.
ಖುಷಿ ಆಯಿತು. ಅಷ್ಟು ಬೇಗ ಇಷ್ಟೊಂದು ಆಸನ ಎಲ್ಲ ಕಲ್ತಿದ್ದಕ್ಕೆ ಖುಷಿ ಆಯಿತು.
ಅದೊಂದೇನಾ ಮತ್ತೆ ಬೇರೆ ಎಲ್ಲ ಕಲಿತ?
ಆಸನ ಎಲ್ಲ ಕಲ್ತಿದ್ದಕ್ಕೆ, ಅಂದರೆ ಎಲ್ಲ ಆಲ್ ಓವರ್ ಎಲ್ಲ ಕಲ್ತಿದ್ದಕ್ಕೆಲ್ಲ ಖುಷಿ ಆಯಿತು.
ಅದೊಂದೇನಾ, ಹಾಸನ ಒಂದೇನಾ? ಹಾಂ.
ಖುಷಿ ಆಯ್ತು. ಎಷ್ಟೋ ದಿನದಲ್ಲಿ ಕಲಿಯೋದನ್ನ ಒಂದೇ ದಿನ, ಮತ್ತೆ ಎಷ್ಟೊಂದು ಫ್ರೆಂಡ್ಸು ಎಲ್ಲ ಆದ್ರು.
ಈಗ ನೆಕ್ಸ್ಟ್ ಕ್ಯಾಂಪ್ ಬರ್ಬೇಕು ಅನ್ಸತ್ತೆ? ಫೀಲಿಂಗ್ ಇದೆ ಎಲ್ರಿಗೂ?
ಹಾಂ.
ಇನ್ನು ಮಾಡ್ಬೇಕಿತ್ತು ಅನ್ಸತ್ತೆ, ನಾ ಹೋಗ್ಬೇಕು ಅನ್ಸತ್ತೆ ಮನೆಗೆ?
ಇನ್ನು ಮಾಡಬೇಕು.
ಇನ್ನ
ಇರ್ಬೇಕು ಅನ್ಸದ್ಯಾ, ಹೋಗ್ಬೇಕು ಅನ್ಸದ್ಯಾ?
ಇನ್ನ ಇಲ್ಲೇ ಇರ್ಬೇಕನ್ಸ್.
ಇನ್ನೇ ಇರ್ಬೇಕು ಅನ್ಸದ? ಎಸ್.
ತುಂಬ ಖುಷಿ ಆಯ್ತು. ಇಲ್ಲಿ ಆಸನಗಳು ಮತ್ತು ಆಟಗಳು ಆಡೋದು ನೋಡಿ ತುಂಬ ಖುಷಿ ಆಯ್ತು.
ಹಾಂ, ಓವರಾಲ್ ಆಗಿ ಏನು ಅನ್ಸದೆ? ಇರ್ಬೇಕು ಅನ್ಸದೆ, ಹೋಗ್ಬೇಕು ಅನ್ಸದೆ?
ಇರ್ಬೇಕನ್ಸುತ್ತೆ.
ಇರಬೇಕು.
ಇರ್ಬೇಕು ಅನ್ಸದ್ಯಾ?
ಬಂದಾಗ ಇಷ್ಟ ಇರಲಿಲ್ಲ, 2 ದಿವಸ ಇರಬೇಕು ಅಂತ ಅನ್ಸಿಲ್ಲ. ಇವಾಗ ಇರಬೇಕು ಅನ್ಸ್ತು, ಇನ್ನೂ 2 ದಿವಸ ಇರಬೇಕು ಅನ್ಸ್ತು.
ಯಾಕೆ? ವೈ, ಯಾಕೆ ಇರ್ಬೇಕು ಅನ್ಸತ್ತೆ?
ಮುಂಚೆ ಎಲ್ಲ ಚಿಕ್ಕ ಮಕ್ಕಳು ಅನ್ಸ್ತಿತ್ತು, ಇವಾಗ ಅವ್ರ ಜೊತೆನೇ ಚೆನ್ನಾಗಿದೆ ಇರೋಕ್ಕೆ.
ಅಲ್ವಾ? ಖುಷಿಯಾಗಿದೆಯಾ? ಈ ಮನ್ಸು ಹೇಗಿದೆ ಈಗ?
ಚೆನ್ನಾಗಿದೆ, ಖುಷಿಯಾಗಿದೆ.
ಈಗ ನಿಮಗೆ ತಪ್ಪು ಅರಿವು ಅನ್ಸದೆ ಅಥವಾ ಏನಾರ ನಿಮ್ಮ
ಇಲ್ಲ, ಖುಷಿಯಾಗಿದೆ. ಆಗಲೇ ಆಗ್ಲೇ ಅನ್ಕೊಂಬಾರ್ದಾಗಿತ್ತು, ಆ ಥರ ಇರಬೇಕಾಗಿತ್ತು ಆಗ್ಲಿಂದಲೇ ಅನ್ಸುತ್ತೆ.
ಇಲ್ಲಿ ಕಾಮನ್ ಅದಂಗ ಅನ್ಸ್ತದೆ, ನೋ ಪ್ರಾಬ್ಲಮ್. ಹಾಂ, ಜಸ್ಟ್ ಓವರಾಲ್ ಎಷ್ಟು ಜನ ಖುಷಿ ಆಯ್ತು ಹೇಳ್ಬೇಕು. ಏನನ್ಸ್ತು?
ಬನ್ನಿ.
ತುಂಬ ಖುಷಿ ಆಯ್ತಾ? ಎಸ್ ಸರ್, ಕುತ್ಕೊಳ್ಳಿ, ಪರವಾಗಿಲ್ಲ. ಏನನ್ಸ್ತು? ಬೇಗ ಪುಟ್ಟ ನೀನು ಏನನ್ಸ್ತು? ಖುಷಿ ಆಯ್ತಾ? ಬೇಗ ಖುಷಿ ಆಯ್ತಾ? ರಿಯಲಿ ರಿಯಲ್ ಆಗಿ ಹೇಳ್ಬೇಕು.
ಖುಷಿ ಆಯ್ತು. ಖುಷಿ ಆಯ್ತು. ಖುಷಿ ಎಷ್ಟು ದಿನ ಖುಷಿ ಖುಷಿ ಆಯ್ತು. ಖುಷಿ ಆಯ್ತು.
ಖುಷಿ ಆಯ್ತಾ? ಹಾಂ, ತುಂಬ ಖುಷಿ ಆಯ್ತಾ?
ತುಂಬ ಖುಷಿ ಆಯ್ತು. ಖುಷಿ ಆಯ್ತು. ಖುಷಿ ಆಯ್ತು. ಖುಷಿ ಆಯ್ತು. ಖುಷಿ ಆಯ್ತು. ಇಷ್ಟೊಂದು ಹೇಳ್ಕೊಂಡು ಖುಷಿ
ಹಾಂ, ಇಷ್ಟೊಂದು ಹೇಳ್ಕೊಟ್ಟು ಖುಷಿ ಆಯ್ತಾ?
ಇಷ್ಟೊಂದು ಹೇಳ್ಕೊಂಡು ಖುಷಿ.
ಎಸ್, ಸೈಂಟಿಸ್ಟ್. ಹಾಂ, ಏನು ಖುಷಿ ಆಯ್ತು? ಹಾಂ ಹಾಂ, ನೆಕ್ಸ್ಟ್ ಏನು ಖುಷಿ ಆಯ್ತು?
ಇಷ್ಟೊಂದೆಲ್ಲ ಹೇಳ್ಕೊಟ್ಟು ಕಲಿತ.
ಎಲ್ಲ ಕಲ್ತ್ಬಿಟ್ಟ? Yes, good.
ಎಲ್ಲ ಎಲ್ಲ 8 ಡೇಸಲ್ಲಿ ಕಲ್ತಿದ್ದು ಖುಷಿ ಆಯ್ತು.
ಹಾಂ, 8 ಡೇಸ್, 5 ಡೇಸ್ ಇನ್ನು. ಹಾಂ, ಓಕೆ.
ಎಲ್ಲ ಖುಷಿ ಆಯಿತು. ಅದನ್ನು 5 ಡೇಸಲ್ಲಿ ಆಸನ್ಸ್ಗಳು ಎಲ್ಲ ಖುಷಿ ಆಯಿತು. ಮತ್ತೆ ಇನ್ನೂ ಒಂದು ವಾರ ಇಲ್ಲೇ ಇದ್ರೂ
ಇನ್ನೂ ಅನ್ಸದ್ಯಾ? ಎಸ್.
ಖುಷಿ ಆಯ್ತು. ಇಲ್ಲಿ ಡ್ಯಾನ್ಸು, ಯೋಗ ಎಲ್ಲಂತೂ ಮಾಡಿದ್ದು ಖುಷಿ ಆಯ್ತು.
ನೆಕ್ಸ್ಟ್ ಖುಷಿ ಆಯ್ತಾ? ಹಾಂ, ನೆಕ್ಸ್ಟ್.
ಖುಷಿ ಆಯಿತು. 8 ದಿವಸದಲ್ಲಿ ಇದೆಲ್ಲ ಕಲಿತು.
ಈಗ ಏನು ಇರ್ಬೇಕನ್ಸತ್ತೆ, ಹೋಗ್ಬೇಕನ್ಸರಿಯಾ? ಇಲ್ಲೇ ಇರ್ಬೇಕನ್ಸದೆ? ಒಂದು ವರ್ಷ ಇಲ್ಲೇ ಇರ್ಬೇಕನ್ಸತ್ತೆ. ಅವ್ರು ಪರ್ಮಿಷನ್ ಕೊಡ್ಬೇಕಲ್ಲ ನಮಗೆ. ಹಾಂ, ಓಕೆ.
ಸಖತ್ ಖುಷಿ ಆಯಿತು, ಯಾಕಂದರೆ ಇಲ್ಲಿ ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾರೆ.
ಹಾಂ,
ಖುಷಿ ಆಯಿತು ಇಲ್ಲಿ. ಯಾಕೆ ಖುಷಿ ಆಯಿತು?
ಏನ್ ಯಾಕೆ ಖುಷಿ ಆಯ್ತು?
ಯಾಕೆ ಖುಷಿ ಆಯಿತು ಅಂದರೆ, ಎಲ್ಲ ಇದು ಬೇಗ ಬೇಗ ಕಲ್ತೆ. ಎಷ್ಟೊಂದು ವರ್ಷದಿಂದ ಕಲಿಯುವಂಥ ಯೋಗ ಆಸನಗಳು ಎಲ್ಲನೂ ನಾವು 5 ಡೇಸಲ್ಲೇ ಕಲ್ತ್ವಿ. ಚೆನ್ನಾಗಿತ್ತು. ಡ್ಯಾನ್ಸ್ ಎಲ್ಲ ಆಡಿದ್ವಿ, ಸಾಂಗ್ ಆಡಿದ್ವಿ, ಎಲ್ಲರ ಜೊತೆನೂ ಮಿಂಗಲ್ ಆಗಿ ಚೆನ್ನಾಗೇ ಇದು ಮಾಡಿದ್ವಿ. ನನಗೆ ಮಂತ್ರ ಚಾಂಟ್ ಮಾಡೋಕೆ ಬರ್ತಾಯಿಲ್ಲ, ಅದನ್ನು ಕಲಿತೆ. Thank you, ಖುಷಿ ಆಯಿತು.
ನೆಕ್ಸ್ಟ್.
5-6 ವರ್ಷ ಕಲಿಯೋದನ್ನ ಬರೀ 5 ಡೇಸಲ್ಲಿ ಕಲ್ತಿದ್ವಿ, ಅದಕ್ಕೆ ಖುಷಿ ಆಯ್ತು.
Yes, good. Next.
ತಿಂಗಳಗಟ್ಟಲೆ ಕಲಿಯೋದನ್ನ 5 ದಿವಸದಲ್ಲಿ ಕಲ್ತಿದ್ದೀರಿ, ಖುಷಿ ಆಯ್ತು.
ಅಲ್ಲಿ ಈಗ ಏನು ಸರ್, ನಿಜ ರಿಯಲ್ ಆಗಿ ಹೇಳ್ಬೇಕು. ಮೊದಲು ಹೋಗ್ಬೇಕನ್ಸ ಹೋಗ್ತಾ ತಾನೆ ಮನೆಗೆ ಹೋಗ್ತೀನಿ ಅಂತ. ಇವಾಗ ಏನು ಸರ್, ರಿಯಲ್ ಆಗಿ ಹೇಳ್ಬೇಕು. ಇಲ್ಲೇ ಇರ್ಬೇಕು ಅನ್ಸದ್ಯಾ? ಇನ್ನೂ ಎಷ್ಟು ದಿವಸ ಇರ್ಬೇಕು ಅನ್ಸತ್ತೆ? ಇರ್ಬೇಕು ಅನ್ಸದ್ಯಾ? ಚಲೋ ಅದೇ. ನೀ ರಿಯಲ್ ಆಗಿ ಹೇಳ್ಬೇಕು. ನೀನೇ ತಾನೇ ಮನೆಗೆ ಹೋಗ್ತೀನಿ ಬರ್ತಿದ್ದೆ ತಾನೇ? ಬಟ್ ಇವಾಗ ಹೇಳು, ಇಲ್ಲೇ ಇರ್ಬೇಕು ಅನ್ಸದ್ಯಾ? Yes, good. ತುಂಬ ಖುಷಿ ಆಯ್ತಾ? ನೀನು ಇರ್ಬೇಕು ಅನ್ಸತ್ತೆ, ಹೋಗ್ಬೇಕು ಅನ್ಸತ್ತೆ? Thank you, ಧನ್ಯವಾದಗಳು. ನಿಮ್ಮ ಮಕ್ಕಳ ರಿಸಲ್ಟ್ಸ್ ನೋಡಿದ್ದೀರಾ. ಎಲ್ಲ ಮಕ್ಕಳು ಧನ್ಯವಾದಗಳು, ನಿಮಗೂ ಸಹ ಧನ್ಯವಾದ. Thank you, thank you.